ನಮಸ್ಕಾರ. ಪ್ರಪಂಚದಲ್ಲಿ ನಮ್ಮ ಎದುರುಗಡೆಗೆ ಎಷ್ಟೊಂದು ಸುಂದರವಾದಂತಹ ವಿಷಯಗಳು ಇದ್ದರೂ ಕೂಡ ನಮ್ಮ ಮೇಲೆ ಪರಿಣಾಮ ಬೀರೋದು ನೆಗೆಟಿವ್ ಆಗಿರುವಂಥದ್ದು. ಯಾರು ಮನೆಗೆ ಬೇಗ ಬರಲಿಲ್ಲ ಅಥವಾ ತಡ ಆಯಿತು, ಅವರು ಫೋನ್ಗೆ ಸಿಗಲಿಲ್ಲ ಅಂತಂದರೆ ಬರೋದೇ ಆಲೋಚನೆಗಳು ನೆಗೆಟಿವ್ ಆಗಿ. ಎಷ್ಟೊಂದು ಸಂತೋಷದ ಗಳಿಗೆಗಳನ್ನು ಹಂಚ್ಕೊಂಡಿರ್ತೇವೆ, ಆದರೆ ಏನಾದರೂ ಮನಸ್ತಾಪ ಬಂತು, ಜಗಳ ಆಯಿತು ಅಥವಾ ಇನ್ನೇನಾದರೂ ನೆಗೆಟಿವ್ ಆಗಿ ಆಯಿತು ಅಂತಂದರೆ ಆ ಸಂತೋಷದ ವಿಷಯಗಳೆಲ್ಲನೂ ಮರ್ತೋಗುತ್ತೆ. ಬರೀ ನೆಗೆಟಿವ್ ಆಗಿರೋದು ತುಂಬ ಕಾಡ್ತದೆ. ಯಾತಕ್ಕೆ ಈ ನೆಗೆಟಿವಿಟಿ ಅನ್ನೋದು ಇಷ್ಟೊಂದು ಪವರ್ಫುಲ್ ಆಗಿದೆ? ಈ ನಕಾರಾತ್ಮಕವಾದ ವಿಷಯಗಳು ಆಳವಾಗಿ ಯಾತಕ್ಕೆ ನಮ್ಮಲ್ಲಿ ಇರ್ತದೆ? ಮಧುರವಾದ ನೆನಪುಗಳು ಬೇಗ ಮಾಸ್ ಹೋಗ್ತವೆ, ಅದೇ ಆದರೆ ಇದೇ ಕಹಿ ನೆನಪುಗಳು ಬೇಗ ಮಾಸೋದೂ ಇಲ್ಲ, ಮತ್ತು ಗಾಢವಾಗಿರ್ತದೆ, ಬಹುಕಾಲ ಇರ್ತದೆ. The power of negativity ಏನದು? ನಿಜ ಹೇಳಬೇಕಂತಂದರೆ ನಮ್ಮ ಮೆದುಳು ರಚನೆಗೊಂಡಿರೋದೇ ಹಾಗೆ. ನೆಗೆಟಿವ್ ಎಕ್ಸ್ಪೀರಿಯನ್ಸ್ಗಳು ತುಂಬ ಸ್ಟ್ರಾಂಗ್ ಆಗಿರ್ತದೆ ಮತ್ತು ಅದು ನಮ್ಮಲ್ಲಿ ಸ್ಟ್ರೆಸ್ ಹಾರ್ಮೋನ್ಸ್, ಕಾರ್ಟಿಸಲ್ ಮತ್ತು ಆಡ್ರಿನಲೈನ್ ಇದನ್ನು ರಿಲೀಸ್ ಮಾಡ್ತದೆ. ಯಾವಾಗ ಹೀಗೆ ಈ ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಮಾಡಿದಾಗ ಅದು ನಮ್ಮ ನ್ಯೂರಾನ್ಸ್ಗೆ ಕನೆಕ್ಟ್ ಆಗಿ ಈಗ ನೆಗೆಟಿವ್ ಆಗಿರುವಂತಹ ಮುಂದೆ ಒದಗುತ್ತಲ್ಲ, ಅದಕ್ಕೆ ಹೇಗೆ ಪ್ರಿಪೇರ್ ಆಗಬೇಕು ಅದು ಎಲ್ಲದಕ್ಕೂ ಕೂಡ ಅದು ಮುನ್ನೆಚ್ಚರಿಕೆಯನ್ನು ತಗೊಳ್ಳುತ್ತದೆ. ಈಗ ಒಂದು ಭಯ ಆಗತ್ತೆ ಅಂತಂದರೆ ಭಯ ಅನ್ನೋದು ಅದರಿಂದ ಹೊರಗಡೆ ಹೇಗೆ ಬರಬೇಕು, ಎಚ್ಚೆತ್ಕೊಳ್ಳೋದು ಮತ್ತು ಆ ಭಯದಿಂದ ತಪ್ಪಿಸ್ಕೊಳ್ಬೇಕು, ಅಪಾಯದಿಂದ ತಪ್ಪಿಸ್ಕೊಳ್ಬೇಕು, ಇದು ಹೋರಾಡಬೇಕು ಅಥವಾ ಓಡಿ ಹೋಗಬೇಕು, ತನ್ನ ಅಸ್ತಿತ್ವದ ಉಳಿವಿನ ಪ್ರಶ್ನೆ ಆಗಿರ್ತದೆ. ಇದು inbuilt ability of our brain, ನಮ್ಮ ಮೂಲ ಗುಣ ಅದು. ಹಾಗಾಗಿ ಯಾವುದೇ ನೆಗೆಟಿವ್ ಎಕ್ಸ್ಪೀರಿಯನ್ಸ್ ಆದ್ರೂ ಕೂಡ ಒತ್ತಡದ ಹಾರ್ಮೋನುಗಳಲ್ಲಿ ರಿಲೀಸ್ ಆಗ್ತದೆ ಮತ್ತು ಅದು ತುಂಬ ಪವರ್ಫುಲ್ ಆಗಿರ್ತದೆ. ಅದೇ ಬೇರೆ ಹಾರ್ಮೋನು ಲೈಕ್ ಸಂತೋಷ ಆದಾಗ ಇರುವಂತಹ ಡೊಪಮೈನ್ ಅದೆಲ್ಲವೂ ಹಗುರಗೊಳಿಸ್ತದೆ ಹಗುರಗೊಳಿಸ್ತದೆ, ರಿಲ್ಯಾಕ್ಸ್ ಮಾಡ್ತದೆ ಹೀಗೆಲ್ಲನು. ಹೀಗಾಗಿ ನಮ್ಮಲ್ಲಿ ನೆಗೆಟಿವ್ ಆಲೋಚನೆಗಳು ಅಥವಾ ನೆಗೆಟಿವ್ ಎಕ್ಸ್ಪೀರಿಯನ್ಸು ತುಂಬ ಸ್ಟ್ರಾಂಗ್ ಆಗಿ ಟ್ರಿಗರ್ ಮಾಡ್ತದೆ. ಇನ್ನೂ ಒಂದು, ನಮಗೆ ನಮ್ಮ ಪೂರ್ವಜರಿಂದ ಆ ಗುಣ ನಮ್ಮಲ್ಲಿ ಬಂದಿದೆ. ನಮ್ಮ ಆದಿ ಆದಿಮ ಕಾಲದಲ್ಲಿದ್ದಂತಹ ನಮ್ಮ ಪೂರ್ವಜರು ತುಂಬ ಅನ್ಸರ್ಟೈನ್ ಕಂಡೀಷನಲ್ಲಿ ಬದುಕ್ತಾ ಇದ್ರು. ಅವರ ಆಹಾರದ ವಿಷಯದಲ್ಲಿ ಅಥವಾ ಅವರ ರಕ್ಷಣೆಯ ವಿಷಯದಲ್ಲಿ ಅವರಿಗೆ ಸುರಕ್ಷತೆ ಇರಲಿಲ್ಲ. ಯಾವ ಪ್ರಾಣಿಗಳ ದಾಳಿ ಆಗ್ತದೋ ಅಥವಾ ಪ್ರಕೃತಿಯಲ್ಲಿ ಯಾವ ಹೆಚ್ಚು ಕಡಿಮೆಗಳಾಗತ್ತೋ ಅಥವಾ ಯಾವ ಬುಡಕಟ್ಟಿನವರು ನಮ್ಮ ಮೇಲೆ ದಾಳಿ ಮಾಡ್ತಾರೋ, ಹೀಗೆ ಸದಾ ಅವರು ಎಚ್ಚರಿಕೆಯಿಂದ ಇರ್ತಿದ್ರು ಮತ್ತು ನೆಗೆಟಿವ್ನ ಬೇಗ ಸೆನ್ಸ್ ಮಾಡ್ತಾಯಿದ್ರು. ಹಾಗಾಗಿ ನೆಗೆಟಿವ್ ಆಲೋಚನೆಗಳು ಬರುವುದು ಮನುಷ್ಯನಿಗೆ ಬಹಳ ಬಹಳ ಸಹಜವಾದದ್ದು. ಅದ್ರ ಬಗ್ಗೆ ಏನೋ ದೊಡ್ಡ ರೋಗ ಬಂದಿದೆ ಅಂತ ಅಂದುಕೊಂಡು ಆಲೋಚನೆ ಮಾಡಿಕೊಂಡು ಅಥವಾ ಕುಗ್ಗುವ ಅಗತ್ಯ ಇಲ್ಲ. ಆದರೆ ಇದನ್ನು ನಿವಾರಿಸಿಕೊಳ್ಳುವ, ದಾಟುವ ಅಗತ್ಯತೆ ಖಂಡಿತ ಇದೆ. ಆಯಿತು, ಈ ನಕಾರಾತ್ಮಕವಾದಂತಹ ಪ್ರಭಾವಗಳು ತುಂಬ ಸಹಜ ಮತ್ತು ಅದು ಪರಿಣಾಮಕಾರಿಯಾಗಿರ್ತದೆ, ತೀವ್ರವಾಗಿರುತ್ತೆ ನಿಜ. ಆದರೆ ಇದು ನಮ್ಮ ನೆಗೆಟಿವ್ ವರ್ತನೆಗಳಿಂದ ಮತ್ತು ಈ ನಮ್ಮ ಸ್ಟ್ರೆಸ್ಗಳಿಂದ ಏನಾಗ್ತದೆ, ಮತ್ತಷ್ಟು ನೆಗೆಟಿವ್ ಪರಿಣಾಮಗಳೇ ಆಗ್ತಾ ಹೋಗ್ತದೆ. ಅದರಿಂದ ಹೊರಗಡೆಗೆ ಬರಬೇಕಾಗಿರೋದು ಖಂಡಿತ ಅನಿವಾರ್ಯ ಮತ್ತು ಅದನ್ನು ಸಾಧ್ಯ ಕೂಡ. ಯಾವುದೇ ನಮ್ಮದು ಜೆನೆಟಿಕ್ ವಿಷಯದ ಆಗಿದ್ರೂ ಕೂಡ, ಅದು ನಮ್ಮ ನೇಚರ್ ಆಗಿದ್ರೂ ಕೂಡ ನಾವು ಅದನ್ನು ನರ್ಚರ್ ಮಾಡಬಹುದು, ಪಾಸಿಟಿವ್ ಆಗಿ ನಾವು ಮಾಡಬಹುದು ನಮಗೆ ಬೇಕಾದ ಹಾಗೆ. ಮೊಟ್ಟ ಮೊದಲನೇದಾಗಿ ಈ ನೆಗೆಟಿವ್ ಬಯಾಸ್ ಅಥವಾ ಈ ನೆಗೆಟಿವ್ ಸೈಕಲ್ನ ಬ್ರೇಕ್ ಮಾಡಬೇಕು ಅಂತಂದರೆ ನಾವು ಕೃತಜ್ಞತಾಪೂರ್ವಕವಾಗಿ ಇರುವುದನ್ನು ರೂಢಿ ಮಾಡಿಕೊಳ್ಳಬೇಕು. ಅಂತಂದರೆ we have to practice gratitude. ಯಾವ ಯಾವ ಒಳ್ಳೆಯ ವಿಷಯಗಳು ಯಾವುದ್ಯಾವುದರಿಂದ ಆಗ್ತಾ ಇರ್ತದೆಯೋ ಆ ವಿಷಯಗಳಿಗೆ, ಪ್ರಸಂಗಗಳಿಗೆ, ವ್ಯಕ್ತಿಗಳಿಗೆ ಕೃತಜ್ಞತೆಯಿಂದ ಇರುವುದನ್ನು ನಾವು ಅಭ್ಯಾಸ ಮಾಡಿಕೊಳ್ಬೇಕು. ಪ್ರತಿಯೊಂದು ಕೂಡ ಇದು ಅಭ್ಯಾಸದ ವಿಷಯವೇ ಆಗಿರ್ತದೆ. ಎರಡನೆಯದು, ನಾವು ನಮ್ಮ ಜಾಗೃತಿ ಮನಸ್ಸು, ಪ್ರಜ್ಞಾವಂತಿಕೆಯ ಮನಸ್ಸು ಇರೋದರಿಂದ ಪ್ರಜ್ಞಾಪೂರ್ವಕವಾಗಿ ಅದನ್ನು ರೀಫ್ರೇಮ್ ಮಾಡ್ಕೊಳ್ಬೇಕು. ನಮ್ಮ ಆಲೋಚನೆಗಳನ್ನು ರೀಫ್ರೇಮ್ ಮಾಡ್ಕೊಳ್ಬೇಕು, ಕನ್ಸ್ಟ್ರಕ್ಟಿವ್ ಆಗಿ ರೀಫ್ರೇಮ್ ಮಾಡಿಕೊಳ್ಳುವ ರೂಢಿ ಮಾಡಿಕೊಳ್ಬೇಕು. Once again it is a matter of ರೂಢಿ. ಮತ್ತು ಈ ಈ ನೋಡಿ, ಕೋಪಿಸ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು, ಡಿಸ್ಟರ್ಬ್ ಆಗೋದು, ಹೊಟ್ಟೆ ಕಿಚ್ಚು ಪಡೋದು, ಅಸೂಯೆ ಪಡೋದು, ಎಲ್ಲವೂ ಕೂಡ, ಎಲ್ಲವೂ ಯಾವುದೇ ನೆಗೆಟಿವಿಟಿ ಇದೆಯೋ ಅದೆಲ್ಲವೂ ಕೂಡ ಅತ್ಯಂತ ಸಹಜ. ಉದಾರವಾಗಿರೋದು, ಕರುಣೆ ತೋರಿಸೋದು, ಒಬ್ಬರನ್ನ ಗೌರವಿಸುವುದು, ದಾಳಿ ಮಾಡದೇ ಇರೋದು, ಸಹನೆಯಿಂದ ಇರುವುದು, ಇವೆಲ್ಲವೂ ಲರ್ನ್ಡ್ ಥಿಂಗ್ಸ್, ಪ್ರಾಕ್ಟೀಸ್ಡ್. ಇದನ್ನೆಲ್ಲ ನಾವು ಪ್ರಾಕ್ಟೀಸ್ ಮಾಡಬೇಕು ತುಂಬ ತಾಳ್ಮೆಯಿಂದ. ಒಂದು ಯಾವುದೇ ಒಂದು ಡಾನ್ಸ್ನೋ ಅಥವಾ ಮ್ಯೂಸಿಕ್ನೋ ಗಣಿತವನ್ನು ಅಥವಾ ಯಾವುದನ್ನೇ ಆಗಲಿ ನಾವು ಪ್ರಾಕ್ಟೀಸ್ ಮಾಡುವ ಹಾಗೆ ಇದನ್ನು ಕೂಡ ನಾವು ಪ್ರಾಕ್ಟೀಸ್ ಮಾಡಬೇಕು. It is a practised, it is a learned and earned qualities. ಹಾಗಾಗಿ ನಾವು ಪ್ರಜ್ಞಾಪೂರ್ವಕವಾಗಿ ಈ ವಿಷಯಗಳನ್ನೆಲ್ಲ ಗಮನಿಸುವ ಮತ್ತು ವ್ಯವಧಾನವಾಗಿ ಇರುವುದು, ಸಾಕ್ಷಿ ಕರೆಸ್ಕೊಂಡು ಅದನ್ನು ಸಂಯಮದಿಂದ ಇರುವ ಇಂತಹ ವಿಷಯಗಳನ್ನು ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡೋದನ್ನು ರೂಢಿ ಮಾಡಿಕೊಳ್ಬೇಕು. Thank you.